ಸಬ್ಬಕ್ಕಿ ನೆನೆ ಹಾಕಾಕತ್ತೀನಿ ರೀ. ಉಪವಾಸ ಇರ್ತಾರಲ್ಲ, ಬೆಳಗ್ಗೆ ಬಾಕ್ಸಿಗೆ ಬೇಕಂತಂದು ರಾತ್ರಿನ ನೆನೆ ಇಟ್ಟು ಬಿಡ್ತೀನಿ. ಚೆನ್ನಾಗಿ ನೆನೆದ್ರೆ ಮೆತ್ತಗೆ ಬೇಷಾಗ್ತಾವೆ ರೀ ವೀಕ್ಷಕರೇ. ಮುಂಜಾನೆ ಶುಭಾಶಯ. 3 ಗಂಟೆ ಆಗಿದೆ ನೋಡಿರಿ. ಮುಂಜಾನೆ ಆಗಿಲ್ಲ, ನಾನು ಎದ್ದೀನಿ ಬೇಗ ಪೂಜೆ ಮಾಡೋದೈತಂತ. ಕಸ ಹೊಡೆದು ನೆಲ ಎಲ್ಲ ಒರೆಸಿ ಬಾಗಿಲಿಗೆ ನೀರದು ಹಾಕ್ಬೇಕು ರೀ. ಬನ್ನಿ ಗಿಡಕ್ಕೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಎದ್ಬಿಟ್ಟೀನಿ ರೀ. ಘಟಸ್ಥಾಪನೆ ಮಾಡೀವಲ್ರಿ, ಅದು ಪೂಜೆ ಅದು ಇರುತ್ತೆ, ಮತ್ತು ಅಡುಗೆ ಎಲ್ಲ ಮಾಡೋದಿರುತ್ತೆ ಅಂತ ಸ್ವಲ್ಪ ಬೇಗನೆ ಏಳಾತೀನಿ ರೀ ನಾನು. ಅವಾಗ 5 ಗಂಟೆಗೆ ಹೇಳ್ತಿದ್ರಿ, ಈಗ ದಸರಾ ಆಯ್ತು ಅಂತಂದು 3ಕ್ಕೆ ಏಳಾತೀನಿ ರೀ. ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಅಷ್ಟೇ ಆಗುತ್ತೆ ಟೈಮ್ ಅಂತಂದು ಅದ್ರ ಬಂಡಿ ಒರ್ಸಾತೀನಿ ರೀ. ಮಕ್ಕಳಿಗೆ ಬಾಕ್ಸಿಗೆಲ್ಲ ಮಾಡಬೇಕು, ಪೂಜೆ ಮಾಡಬೇಕು, ಬನ್ನಿ ಮರಕ್ಕೆ ಹೋಗ್ಬರ್, ಬನ್ನಿ ಗಿಡಕ್ಕೆ ಚಹಾ ಮಾಡತ್ತೀನಿ ರೀ. ನಮ್ಮ ಮನೆಯವರು ಎದ್ದಾರ, ಪೂಜೆ ಅದು ಪೂಜೆ ಮಾಡಿದೆ ನೋಡಿರಿ. ಶುಕ್ರವಾರ 5ನೇ ದಿನ ಇವೆಲ್ಲ ಕಟ್ತೀವಿ ನಾವು, ಕಡಕನೆ ಅಂತೀವಿ ರೀ. ಇವೆಲ್ಲ ಕಟ್ಟಿ ಪೂಜೆ ಆರತಿ ಮಾಡಿದೇವೆ ರೀ. ಆಯ್ತು ರೀ, ಪೂಜೆ ಅಂತೂ ಆಯಿತು. ಅಂಬಾಭವಾನಿ ಗುಡಿಗೆ ಹೋಗ್ಬೇಕಂತಂದು ಪೂಜೆನೂ ಮಾಡಿದ್ದಾರೆ ಜಲ್ದಿನೇ. 5 ಗಂಟೆಗೆಲ್ಲ ಪೂಜೆ ಮುಗೀತ್ರಿ ಬೆಳಗ್ಗೆ. ಬನ್ನಿ ಮಂಗಳಮ್ಮಾಗೆಲ್ಲ ಹೋಗಿ ಬಂದೆ ರೀ. ಹೋಗಿ ಬಂದು ಮನೆ ಪೂಜೆ ಮಾಡಿದೆ. ಇದು ಘಟಸ್ಥಾಪನೆದು ಪೂಜೆ ಆದಮೇಲೆ ನಮ್ಮ ಅತ್ತೆಯವ್ರ ಪುರಾಣದ ಓದ್ತಾರೆ ರೀ, ದೇವಿ ಪುರಾಣವೆಲ್ಲ ಓದ್ತಾರೆ ರೀ ಅವರು. ನಾವು ಹಂಗೆ ಅಂಬಾಭವಾನಿ ಗುಡಿಗೆ ಹೋಗ್ಬೇಕಂತ ಹೊಂಟೇವಿ ನೋಡಿರಿ. 5:30 ಆಗೈತೆ ರೀ. ಮನೆಯದೆಲ್ಲ ಪೂಜೆ ಮುಗಿಸ್ಕೊಂಡು ಬನ್ನಿ ಮಂಗಳಿಗೂ ಹೋಗಿ ಬಂದೆ ರೀ. ಆಮೇಲೆ ಮನೆ ಪೂಜೆ ಮುಗಿಸ್ಕೊಂಡು ಹೊಂಟಿದ್ದೀನಿ ರೀ ಅಂಬಾಭವಾನಿ ಗುಡಿಗೆ.
ಬಂದ್ವಿ ಅಂಬಾಭವಾನಿ ಗುಡಿಗೆ. ಅಲ್ಲೆಲ್ಲ ಫಂಕ್ಷನ್ ನಡೀತಾವೆ ರೀ 9 ದಿನ. ಕ್ಷತ್ರಿಯ ಸಮಾಜದವು ಎಲ್ಲ ಅಲ್ಲಿ ಪೂಜೆ ಅದು ಮಾಡ್ತಿರ್ತಾರಲ್ಲ ರೀ ಅವರು. ಅವರು ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಫಂಕ್ಷನ್ ಮಾಡ್ತಾರೆ ರೀ ಅವರು ದಿನಾನು. ಭವಾನಿ ದೇವಸ್ಥಾನಕ್ಕೆ ಬಂದಿರಿ ನಾವು ನಮ್ಮ ಮನೆಯವರು. ದೇವಿ ದರ್ಶನ ಮಾಡಿಕೊಂಡು ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡ್ಬೇಕ್ರಿ. ದೇವಿ ದರ್ಶನ ಅಂತೂ ಆಯಿತು, ಮನೆಗೆ ಹೋಗ್ತೀವಿ ರೀ ಇವಾಗ. ಒಂದು 5 ನಿಮಿಷ ಕುತ್ಕೊಂಡು ನಮ್ಮ ಮನೆಯವ್ರು ಕುಂತಾರೆ ನೋಡ್ರಿ. ಮನೆಗೆ ಹೊಂಟೀವಿ ಬೆಳಗ್ಗೆ ಆತು ನೋಡಿ, ಬೆಳಗ್ಗೆ ಆತು ನೋಡ್ರಿ, 6 ಗಂಟೆ ಆಯ್ತು. ಒಂದು ಸ್ವಲ್ಪ ಚಹಾ ಅದು ಕುಡಿದು ಮಾಡ್ಬೇಕ್ರಿ ಮುಂದಿನ ಕೆಲಸ. ಸಬ್ಬಕ್ಕಿ ನೆನೆ ಇಟ್ಟಿದ್ನೇನು ರೀ, ಅವೆಲ್ಲ ಮಾಡ್ಬೇಕ್ರಿ ಇವಾಗ ಉಪವಾಸಕ್ಕೆ. ನಮ್ಮ ಮನೆಯವ್ರಿಗೆ ಮೆಣಸಿನ್ಕಾಯಿ, ಆಲೂಗಡ್ಡೆ ಹೆಚ್ಚಿಟ್ಕೊಂಡೇನಿ ರೀ, ಉಪವಾಸದ ಉಪ್ಪು, ಸಬ್ಬಕ್ಕಿ ನೆನ್ದಾವ್ರಿ, ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಒಗ್ಗರಣೆ ಕೊಟ್ಟದ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕ್ತೀನಿ ರೀ. ಉಪವಾಸಕ್ಕೆ ಕರಿಬೇವು, ಕೊತ್ತಂಬರಿ ಇಂಥವೆಲ್ಲ ಏನು ಯೂಸ್ ಮಾಡಂಗಿಲ್ಲ ರೀ ವೀಕ್ಷಕರೇ. ಬರೀ ಜೀರಿಗೆ, ಉಪವಾಸದ ಉಪ್ಪು, ಹಸೆಕಾಯಿ, ಶೇಂಗಾ, ಕೊಬ್ಬರಿ ಇಷ್ಟೇ ಇಂಥವೇ. ಇಂಥ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಇಂಥವೆಲ್ಲ ಏನೂ ಹಾಕೋದಿಲ್ಲ. ಎಣ್ಣೆ ಹಾಕಿ ಜೀರಿಗೆ ಹಾಕೀನಿ ರೀ. ಸ್ವಲ್ಪ ಆಲೂಗಡ್ಡೆ ಮೆತ್ತಗೆ ಮಾಡ್ಕೊಂಡು ತಳಿಸ್ಕೊಂಡು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಆಲೂಗಡ್ಡೆ ಮೆತ್ತಗಾಗಿಂದು ಸ್ವಲ್ಪ ಉಪವಾಸದ ಉಪ್ಪು ಹಾಕಿದ್ರೆ ಮೆತ್ತಗಾಗುತ್ತೆ. ನಾನು ಸ್ವಲ್ಪ ಮೆತ್ತಗಾದ್ಮೇಲೆ ಸಬ್ಬಕ್ಕಿ ಹಾಕ್ಬಿಡೋದ್ರಿ. ಸಬ್ಬಕ್ಕಿ ಹಾಕಿ ಮಿಕ್ಸ್ ಮಾಡೋದು.
ಕೆಲವೊಬ್ರು ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿಂತಾರೆ ಉಪವಾಸಕ್ಕೆ, ನಾವೇನು ತಿನ್ನಲ್ಲ ರೀ. ಮತ್ತು ಸಬ್ಬಕ್ಕಿದು ಮತ್ತು ಒರೆದಕ್ಕಿ ಅಂತ ಸಿಗ್ತಾವೆ ರೀ, ಅದರದ್ದೇ ಮಾಡ್ತೀವಿ ಉಪ್ಪಿಟ್ಟು ಇಂಥದ್ದು. ರಾತ್ರಿನೇ ನೆನೆ ಇಟ್ಟಿದ್ದಾರೆ, ಬೆಳಗ್ಗೆ ಜಲ್ದಿ ಮಾಡ್ಬೇಕಂತಂದು. ಶೇಂಗಾ ಆಯ್ತು ರೀ, ಸಬ್ಬಕ್ಕಿದು ಕಿಚಡಿ ಅಂತೂ ರೆಡಿ ಆಯಿತು. ಅದಕ್ಕೆ ಮೊಸರು ಜೊತೆ ಹಚ್ಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ಮೊಸರು.
ಬನ್ನಿ ಮಕ್ಕಳ ಮತ್ತೆ.
ಮಕ್ಕಳಿಗೆ ಅನ್ನ ಸಾಂಬಾರು ಮಾಡೇನಿ ರೀ ಬಾಕ್ಸಿಗೆ. ಅವರು ರೆಡಿ ಆಗಕತ್ತಾರ ನೋಡ್ರಿ, ಶೂಸ್ ಹಾಕೊಳತ್ತಾರ. ಆರಾಧ್ಯನ ಎಕ್ಸಾಮ್ ಅದಾವೆ ರೀ, Ananya ಎಕ್ಸಾಮ್ ಇಲ್ಲ ರೀ. ರಜೆ ಆದಮೇಲೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವೆ ರೀ. ಆಕಿನೂ ಅನನ್ಯನು ಆರಾಧ್ಯನೂ ಸ್ಟಾರ್ಟ್ ಆಗ್ಯಾವ ರೀ. 8 ಗಂಟೆಗಂದ್ರೆ ಹೋಗ್ಬಿಡ್ತಾರೆ. ಸ್ವಲ್ಪ ಎಲ್ಲ ಗುಡಿಗದು ಹೋಗಿ ಹೋಗ್ತಾರೆ ರೀ ಅವತ್ತು ದಿನಾನು. ಸೊ ಹಾಗಾಗಿ 8 ಗಂಟೆಗಂದ್ರೆ ಹೋಗ್ಬಿಡ್ತಾರೆ ನಮ್ಮ ಮನೆಯವರು ಮಕ್ಳಿಗೆ ಕರ್ಕೊಂಡು. 8:30ಕ್ಕೆಲ್ಲ ಸ್ಟಾರ್ಟ್ ರೀ ಸ್ಕೂಲು. ಮತ್ತು ಸಾಯಂಕಾಲನೂ ಪೂಜೆ ಮಾಡ್ತೀವಿ. ಸಾಯಂಕಾಲ ಪೂಜೆ ಮಾಡಿದ್ದೀವಿ ನೋಡ್ರಿ, ಇದು ಸಾಯಂಕಾಲ ಪೂಜೆ. ಎರಡು ಹೊತ್ತು ಆರತಿ ಮಾಡ್ತೀವಿ ರೀ ನಂದಾ ದೀಪಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ ವೀಕ್ಷಕರೇ ವಿಡಿಯೋ. Thank you.